ಆಸ್ಪತ್ರೆಯಲ್ಲಿ ಮಗುವನ್ನ ಅಪಹರಣ ಪ್ರಕರಣದಲ್ಲಿ ಮಗುವನ್ನ ತಾಯಿ ಮಡಿಲಿಗೆ ಸೇರಿಸಿದ ಕಲಬುರಗಿ ಜಿಲ್ಲೆಯ ಪೊಲೀಸ್ ತಂಡ. ಕಲಬುರಗಿ ಜಿಲ್ಲೆಯ ಜಿಮ್ಸ್ ತಾಯಿ ಮಕ್ಕಳ ಆಸ್ಪತ್ರೆಯಲ್ಲಿ ಮಗುವನ್ನ ಅಪಹರಣ ಮಾಡಿದ ಪ್ರಕರಣ ಸೋಮವಾರ ನಡೆದಿತ್ತು. ಆಸ್ಪತ್ರೆಯಲ್ಲಿ ಮಗುವನ್ನ ಇಬ್ಬರು ಹೆಣ್ಣು ಮಕ್ಕಳು ಜಿಮ್ಸ್ ತಾಯಿ ಮಕ್ಕಳ ಆಸ್ಪತ್ರೆಗೆ ಬಂದು ಮಗುವಿಗೆ ರಕ್ತ ಪರೀಕ್ಷೆ ಮಾಡಬೇಕು ಎಂದು ಕೇಳಿ ಮಗುವನ್ನ ಅಪಹರಣ ಮಾಡಿದ್ರು. ಅಪಹರಣಗೊಂಡ ಮಗು ತಾಯಿ ಮಡಿಲಿಗೆ ಸಚಿವ ಡಾಕ್ಟರ್ ಶರಣ್ ಪ್ರಕಾಶ್ ಪಾಟೀಲ್ ಕಾಳಜಿಗೆ ಪೋಷಕರ ಸಂತಸ. ಕಲಬುರಗಿ ಜಿಲ್ಲೆ ಜಿಮ್ಸ್ ಆಸ್ಪತ್ರೆಯಲ್ಲಿ ನವಜಾತ ಶಿಶು ಅಪಹರಣ ಹಿನ್ನೆಲೆಯಲ್ಲಿ ನಿನ್ನೆ ವೈದ್ಯಕೀಯ ಶಿಕ್ಷಣ ಇಲಾಖೆ ಸಚಿವರು ಆಸ್ಪತ್ರೆಗೆ ಭೇಟಿ ನೀಡಿ ಪೊಲೀಸ್ ಇಲಾಖೆಗೆ ಕಟ್ಟುನಿಟ್ಟಿನ ಸೂಚನೆ ನೀಡಿದರು. ಶಿಶು ವಾಪಸ್ಸು ತಾಯಿ ಮಡಿಲಿಗೆ ಸೇರುವ ತನಕ ಪೊಲೀಸ್ ಪಡೆ ನಿಗಾ ವಹಿಸಿ ಎಂದು ಸೂಚಿಸಿದರು, ಸಲಹೆಯನ್ನ ನೀಡಿದರು. ಬುಧವಾರ ಬೆಳಗ್ಗೆ ಪೊಲೀಸ್ ಕಮಿಷನರ್ ತಂಡ ಯಶಸ್ವಿಯಾಗಿ ಶಿಶುವನ್ನ ತಾಯಿಗೆ ಒಪ್ಪಿಸಿದ್ದಾರೆ. ಕಲಬುರಗಿ ಜಿಲ್ಲೆಯ ಪೊಲೀಸ್ ಪಡೆಗೆ ಧನ್ಯವಾದಗಳು ತಿಳಿಸಿದ್ದಾರೆ ಶಿಶುವಿನ ತಾಯಿ, ತಂದೆ ತಾಯಿಗಳು.
ಹೇಳುವ ನಿಮ್ಮ
ಬರ್ರಿ ಇಲ್ಲಿ ಹೇಳ್ರಿ.
ಅಲ್ಲಿ
ಅಲ್ಲಿ ನೋಡ್ರಿ ಸಾಹೇಬ್ರು, ನೋಡ್ರಿ ಅಲ್ಲಿ ನೋಡ್ರಿ, ಸಾಹೇಬ್ರು ನೋಡ್ರಿ. ಇಲ್ಲಿ ಇಲ್ಲಿ ತಾಯಿ ಇವ್ರೆ.
ಮೆಲ್ಲಕ್ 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 ನಿಜ ನಿಜ. ಹ್ಮ್ ಬನ್ನಿ. ಚಪ್ಪಾಳೆ.
ನಿಂದ್ರಪ್ಪ.
ಹ್ಮ್ ಬನ್ನಿ. ಚಪ್ಪಾಳೆ.
Bureau report Venkatappa Kesugal, Bharata Vaibhava news, Kalaburagi.
Thanks for watching. Read, discuss, and debate with editor Doctor Yan Prashant Rao. Wanted reporters in print, digital, and visual media for bharthvaibhav Daily Newspaper, B V News five Channel, and B V Fast Web News from all the talukas of Karnataka, Goa, and Maharashtra. If interested, send your resume to nine zero one nine two two nine three six nine.